ರಾಜನಕುಂಟೆ ಗ್ರಾಮ ಪಂಚಾಯತ್ಗೆ ನೂತನ ಅಧ್ಯಕ್ಷ ಆಯ್ಕೆ ಆಗಿದೆ. ಸಂದರ್ಭದಲ್ಲಿ
ಆ, ನಾನು ಮೊದಲನೇದಾಗಿ ಆ, ಶ್ರೀಮತಿ ಚೆನ್ನಮ್ಮ ಅವರಿಗೆ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ರಾಜನಕುಂಟೆ ಪಂಚಾಯಿತಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಎಲ್ಲ ನಮ್ಮ ಸದಸ್ಯರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಕೂಡ ಕೂಡ ಅರ್ಪಿಸ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಸಂಖ್ಯೆ ಹದಿನಾರು ಇತ್ತು. ಹದಿನಾರು ಕೂಡ ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಆ, ಮತ ಚಲಾಯಿಸಿ ಅವರನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವರಿಗೆ ಶಾಸಕರ ಪರವಾಗಿ ಮತ್ತು ನಮ್ಮೆಲ್ಲ ಕ್ಷೇತ್ರದ ಕಾರ್ಯಕರ್ತರ ನಾಯಕರ ಪರವಾಗಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಆ, ಶ್ರೀಮತಿ ಚೆನ್ನಮ್ಮ ಅವರು ಆ, ಅವರ ಅವಧಿಯಲ್ಲಿ ಆ, ಹೆಚ್ಚಿಗೆ ಅವರು ಅನುದಾನವನ್ನು ಕ್ರೋಢೀಕರಿಸಿ ಆ, ಈ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿ ಮಾಡೋ ನಿಟ್ಟಿನಲ್ಲಿ ಅವರು ಕೂಡ ಶ್ರಮ ಹಾಕಿ ಕೆಲಸ ಮಾಡಲಿ ಮತ್ತು ಶಾಸಕರ ಹತ್ರ ಅವರು ಬೇಡಿಕೆಯನ್ನಿಟ್ಟು ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿಯನ್ನಾಗಿ ಮಾಡುವಂಥ ಶಕ್ತಿ ಅವರಿಗೆ ದೇವರು ಕರುಣಿಸಲಿ ಅಂತೇಳಿ ನಾನು ಆ, ಆ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಅವ್ರಿಗೆ ಮತ್ತೊಮ್ಮೆ ನಮ್ಮ ಗ್ರಾಮ ಪಂಚಾಯಿತಿಯ ವತಿಯಿಂದ, ಎಲ್ಲ ನಮ್ಮ ಕಾರ್ಯಕರ್ತರ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇವತ್ತು ರಾಜನಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಮೀಸಲ ಮೀಸಲು ಅಧ್ಯಕ್ಷರು ಇದೆ. ಈ ಮುಂಚೆ ನಮ್ಮ ಈ ಮೇಡಮ್ ಅವರು ಅಧ್ಯಕ್ಷರಿದ್ದರು, ನಮ್ಮ ರಾಜೇಂದ್ರ ಅವರು ಮಿಸ್ಸಸ್ಸು. ಅದು ಎರಡೂವರೆ ವರ್ಷಗಳ ಕಾಲ ಮಹಿಳೆ ಮೀಸಲಿದೆ. ಈಗ ನಮ್ಮ ಪಕ್ಷದಲ್ಲಿ ನಮ್ಮ ಯಲಹಂಕ ಶಾಸಕರಾಗಿರ್ತಕ್ಕಂಥ, ನಮ್ಮ ನಾಯಕರಾಗಿರ್ತಕ್ಕಂಥ ಎಸ್ ಆರ್ ವಿಶ್ವನಾಥ್ರವರ ನೇತೃತ್ವದಲ್ಲಿ ನಾಲ್ಕು ಜನ ನಮ್ಮಲ್ಲಿ ಮಹಿಳೆಯರಿದ್ದಾರೆ, ಜನರಲ್ಲು ಲೇಡಿಗಳು.
ಸಾಮಾನ್ಯ ಮಹಿಳೆ. ನಾಲ್ಕು ಜನಕ್ಕೂ ಅಧಿಕಾರ ಕೊಡಬೇಕು, ಸಿಗಬೇಕು ಅಂತೇಳಿ ಇವತ್ತು ಫಸ್ಟು ನಮ್ಮ ರಾಜೇಂದ್ರ ಕುಮಾರ್ ಅವರು ಮಿಸ್ಸಸ್ ಆಗಿದ್ದರು, ಅವರು ರಾಜೀನಾಮೆ ಕೊಟ್ಟರು, ಅದು ತೆರವಾಯಿತು. ಅದಾದ ನಂತರ ಈಗ ಎರಡನೇದಾಗಿ ನಮ್ಮ ಸಾದೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಸಹೋದರಿ ಸಾಧ ರಾಜ ಸಾದೇನಹಳ್ಳಿ ಸದಸ್ಯರು ಸದಸ್ಯರು ಮತ್ತು ರಾಜನಕುಂಟೆ ಗ್ರಾಮ ಪಂಚಾಯತಿ, ರಾಜನಕುಂಟೆ ಗ್ರಾಮ ಪಂಚಾಯತಿನಲ್ವ ಇದು, ನಮ್ಮ ಸಹೋದರಿ ಅವರಿಗೆ ಎರಡನೇ ಬಾರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರು, ನಮ್ಮ ಮುಖಂಡರುಗಳು, ಹಾಗೆ ನಮ್ಮೆಲ್ಲ ಸದಸ್ಯರುಗಳು.
ರಾಜನಕುಂಟೆ ಗ್ರಾಮ ಪಂಚಾಯತ್ ಮೆಂಬರ್.
ಈಗ ಮೂರನೇದು ಇನ್ನೂ ಇಬ್ಬರು ಇದ್ದಾರೆ, ನಮ್ಮ ಭವಾನಿಯವರಿದ್ದಾರೆ, ಸುಜಾತಮ್ಮನವರಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಎರಡು ಜನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಮ್ಮಲ್ಲಿ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಈಗ ಏನು ಮುಂದೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಮಾಡಬೇಕು, ಅದಕ್ಕೆಲ್ಲ ನಮ್ಮ ಶಾಸಕರ ಸಹಕಾರ, ಎಲ್ಲ ಮೆಂಬರ್ಗಳ ಸಹಕಾರ ಮತ್ತು ನಮ್ಮೆಲ್ಲ ಮುಖಂಡರುಗಳ ಸಹಕಾರ ಇರ್ತದೆ. ಇದಕ್ಕೆ ಹೆಚ್ಚಿನದಾಗಿ ನಮ್ಮ ಮಂಜುನಾಥ್, ಮೂರ್ತಿ, ಸೊ ಎಲ್ಲ ನಮ್ಮ ಅನೇಕ ಮುಖಂಡರುಗಳು ಇವತ್ತು ಜಯಣ್ಣವರು, ಅಪ್ಪಯ್ಯಣ್ಣವರು, ಸೊ ನಮ್ಮ ರಾಜಣ್ಣವರು, ಎಲ್ಲ ಮುಖಂಡರುಗಳು ಸೇರಿ, ಎಲ್ಲ ಲೀಡರ್ಗಳು ಸೇರಿ ಇವತ್ತು ಒಂದು ತೀರ್ಮಾನ ಮಾಡಿ ಚೆನ್ನಮ್ಮನವ್ರಿಗೆ ಎರಡನೇ ಬಾರಿಗೆ ಇವತ್ತು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಮಾಡಿಕೊಟ್ಟಿದ್ದಾರೆ.